ಕ್ರೂಗರ್ ರಾಷ್ಟ್ರೀಯ ಉದ್ಯಾನವನ. ಕ್ರೂಗರ್ ರಾಷ್ಟ್ರೀಯ ಉದ್ಯಾನವನವು ದಕ್ಷಿಣ ಆಫ್ರಿಕಾದ ಪ್ರಮುಖ ಹಾಗೂ ವಿಶ್ವದ ಪ್ರಸಿದ್ಧ ಜೀವ ವೈವಿಧ್ಯ ಉದ್ಯಾನವನಗಳಲ್ಲಿ ಒಂದಾಗಿದೆ. ಈ ಉದ್ಯಾನವನವು ಇಪ್ಪತ್ತು ಸಾವಿರ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಇದು ಗ್ರೇಟ್ ಲಿಂಪೋಪೋ ಟ್ರಾನ್ಸ್ಪಾಯಿಂಟರ್ ಪಾರ್ಕ್ ಎಂಬ ಅಂತಾರಾಷ್ಟ್ರೀಯ ಸಂರಕ್ಷಣಾ ಪ್ರದೇಶದ ಭಾಗವಾಗಿದೆ. ಇದು ದಕ್ಷಿಣ ಆಫ್ರಿಕಾ, ಮೊಜಾಂಬಿಕ್ ಮತ್ತು ಜಿಂಬಾಬ್ವೆ ದೇಶಗಳ ಮೃಗಾಲಯಗಳನ್ನು ಸಂಪರ್ಕಿಸುತ್ತದೆ. ಇಲ್ಲಿ ಬಿಗ್ ಬಿಗ್ ಫೈವ್ ಅಂದರೆ ಸಿಂಹ, ಚಿರತೆ, ಗಂಡುಗೇಡುಗಾವು, ಆನೆ ಮತ್ತು ಕೇಪ್ ಎಮ್ಮೆ ಸೇರಿದಂತೆ ಸುಮಾರು ನೂರ ಐವತ್ತಕ್ಕೂ ಹೆಚ್ಚಿನ ಪ್ರಾಣಿ ಪ್ರಜಾತಿಗಳು, ಐನೂರು ಜಾತಿಗಳ ಹಕ್ಕಿ ಪ್ರಜಾತಿಗಳು ಮತ್ತು ಅನೇಕ ಕೀಟಗಳು ಹಾಗೂ ಸಸ್ಯಜಾಲಗಳಿವೆ. ಚಿರತೆ, ಚೀತಾ, ಜಿಬ್ರಾ, ಹಿಪ್ಪೋ ಮತ್ತು ಆನೆಗಳು ಇಲ್ಲಿನ ಪ್ರಮುಖ ಆಕರ್ಷಣೆಗಳಾಗಿವೆ. ಇಲ್ಲಿನ ಭೌಗೋಳಿಕತೆ ಜಂಗಲು, ಹುಲ್ಲುಗಾವಲು, ಮರಗಾವಲು ಮತ್ತು ನದಿಯ ತೀರ ಪ್ರದೇಶಗಳು ಸೇರಿದಂತೆ ವಿಭಿನ್ನ ಪರಿಸರ ವ್ಯವಸ್ಥೆಗಳಿಗೆ ಇದು ಉತ್ತಮವಾದ ಮಾದರಿಯಾಗಿದೆ. ಸಾಬಿ ಮತ್ತು ಕ್ರೊಕೊಡೈಲ್ ನದಿಗಳು ಈ ಉದ್ಯಾನದ ಮೂಲಕ ಹರಿಯುತ್ತದೆ. ಒಂದ್ ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಸಾಬಿ ವನ್ಯಜೀವಿ ಉದ್ಯಾನವನ ಪ್ರದೇಶವಾಗಿ ಇದು ಸ್ಥಾಪನೆಯಾಯಿತು. ನಂತರ ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಕ್ರೂಗರು ರಾಷ್ಟ್ರೀಯ ಉದ್ಯಾನವನ ಎಂದು ಘೋಷಿಸಲಾಯಿತು. ಇದು ದಕ್ಷಿಣ ಆಫ್ರಿಕಾ ಗಣರಾಜ್ಯದ ಅಧ್ಯಕ್ಷರಾದ ಪಾಲ್ ಕ್ರೂಗರ್ ಅವರ ಹೆಸರಿನಲ್ಲಿ ನಾಮಕರಣಗೊಂಡಿದೆ. ಇನ್ನು ಈ ಉದ್ಯಾನವನದಲ್ಲಿ ಆಧುನಿಕ ಸೌಲಭ್ಯಗಳಿರುವ ರೆಸಾರ್ಟ್ಗಳು, ಬಜೆಟ್ ಸೂಕ್ತ ಶಿಬಿರಗಳು ಮತ್ತು ಇತರ ಸ್ಥಳಗಳು ಲಭ್ಯವಿದೆ. ಸೆಲ್ಫ್ ಡ್ರೈವ್ safari, ಗೈಡ್ ಸಹಿತ ಸಫಾರಿ ಮತ್ತು ನಡೆದು ಮಾಡುವ ಸಫಾರಿ ಹಾಗೆಯೇ ಹಕ್ಕಿಗಳ ಅಧ್ಯಯನದ ಪ್ರಮುಖ ಚಟುವಟಿಕೆಗಳು ಇಲ್ಲಿವೆ. Paul Kruger Gate, Crocodile Bridge Gate ಮತ್ತು ಔಪ್ರೇನ್ ಗೇಟ್ಗಳಾಗಿವೆ. ಇನ್ನು ಇಲ್ಲಿ ಪ್ರಾಣಿಗಳ ಸಂರಕ್ಷಣೆ ಮತ್ತು ಶೇಖರಣೆಯಲ್ಲಿ ಮುಂಚೂಣಿಯಲ್ಲಿದ್ದು, ವಿಶೇಷವಾಗಿ ಗಂಡುಗೇಡುಗಾವಿನಂತಹ ಅಪಾಯದಲ್ಲಿರುವ ಪ್ರಾಣಿಗಳಿಗಾಗಿ ಪೋಚಿಂಗ್ ವಿರೋಧಿ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಈ ಉದ್ಯಾನವನಕ್ಕೆ ಉಪಉಷ್ಣ ವಾತಾವರಣ ಹೊಂದಿದ್ದು, ಬೇಸಿಗೆ ಅಥವಾ ಚಳಿಗಾಲದ ಸಮಯದಲ್ಲಿ ಒಣಗಿದ ವಾತಾವರಣವನ್ನು ಹೊಂದಿರುತ್ತದೆ. ಪ್ರಾಣಿಗಳ ವೀಕ್ಷಣೆಗೆ ಚಳಿಗಾಲವೇ ಅತ್ಯುತ್ತಮವಾದ ಕಾಲವಾಗಿದೆ.